ನಮಸ್ಕಾರ. ಸಾಕ್ರಟಿಸ್ ಹೆಸರಂತೂ ಎಲ್ಲರೂ ಕೇಳಿರ್ತೀವಿ. ಈ ಸಾಕ್ರಟಿಸ್ ಮಹಾನ್ ತತ್ವಜ್ಞಾನಿ, ಮಹಾನ್ ವಿದ್ವಾಂಸ, ಮಹಾನ್ ಪಂಡಿತ. ನಮ್ಮ ಉತ್ತರಗಳು ಹೇಗಿರ್ಬೇಕಂದ್ರೆ ಸಾಕ್ರಟಿಸ್ನಂತೆ ಇರಬೇಕು ಅನ್ನೋ ಒಂದು ಮಾತಿದೆ. ಕೆಲವೊಂದು ಸಾರಿ ನಮ್ಗೆ ಏನಾಗ್ತದಂದ್ರೆ ಯಾವ ಉತ್ತರ ಕೊಡ್ಬೇಕಂತ ಗೊತ್ತಾಗಲ್ಲ. ಅಂಥ ಸಂದರ್ಭಗಳಲ್ಲಿ ನಾವು ಸಾಕ್ರಟಿಸ್ನಂತೆ ಉತ್ತರಿಸಬೇಕು ಅನ್ನೋ ಒಂದು ಮಾತಿದೆ. ಈ ಸಾಕ್ರಟಿಸ್ನಂತೆ ಉತ್ತರಿಸುವುದು ಒಂದು ಘಟನೆ ಇದೆ. ಅದರಿಂದ ಏನಂದರೆ, ಒಬ್ಬ ಯುವಕ ಮದುವೆ ಆಗ್ಬೇಕಂತ ಬಯಸ್ತಾನೆ. ಮದುವೆ ಆಗ್ಬೇಕಂತ ಬಯಸಿದಾಗ ಆತನಿಗೆ ಅನೇಕರು ಸಲಹೆ ನೀಡ್ತಾರೆ, ಮದುವೆ ಆದರೆ ಅನೇಕ ಜವಾಬ್ದಾರಿಗಳು ನಿನ್ನ ಹೆಗಲಿರ್ತಾವ, ಅವುಗಳನ್ನೆಲ್ಲ ನಿಭಾಯಿಸ್ಬೇಕಾಗ್ತದ ಅಂತೇಳಿ ಬೇರೆ ಬೇರೆ ರೀತಿಯಿಂದ ತಿಳಿಸಿ ಹೇಳ್ತಾರೆ. ಅವ್ರವ್ರು ತಿಳಿದಂಗೆ ಅವ್ರವ್ರ ಸಲಹೆಗಳನ್ನು ನೀಡ್ತಾರೆ. ಇನ್ನೊಂದು ವರ್ಗದ ಕೆಲವೊಬ್ರು ಸಲಹೆ ನೀಡ್ತಾರೆ, ಮದುವೆ ಆಗ್ಲಾರ್ದೆ ಇದ್ರೂ ಭಾಳ ಚಲೋ ಇರ್ತದ ಅಂತೇಳಿ ಒಂದು ವರ್ಗದ ಸಲಹೆ. ಇನ್ನೊಂದು ವರ್ಗದ ಸಲಹೆ ಏನಂದ್ರೆ, ಮದುವೆ ಆದ್ರೂ ಬಹಳಷ್ಟು ಅನುಕೂಲ ಇರ್ತಾವ ಅಂತ ಹೇಳೋದು. ಮದ್ವೆ ಆಗ್ಲಿಲ್ಲ ಅಂದ್ರೆ ಭಾಳ ಆರಾಮಿರ್ತೀವಿ, ಮದ್ವೆ ಆದ್ರೇ ತೊಂದರೆ ಹೆಚ್ಚಿಗೆ ಅನ್ನೋದು ಒಂದು ಗುಂಪು. ಇನ್ನೊಂದು ಗುಂಪು ಅದ, ಇಲ್ಲ ಮದ್ವೆ ಆದ್ರೆ ಭಾಳ ಅನುಕೂಲ ಆದ ಅನ್ನೋ ಗುಂಪು ಒಂದು. ಮದುವೆ ಆದರೆ ತೊಂದರೆ ಆದ ಅನ್ನೋಂಥ ಒಂದು ಗುಂಪು, ಮದುವೆ ಆದರೆ ಅನುಕೂಲಗಳಾದ ಅನ್ನೋದು ಹೇಳ್ತಾರೆ. ತುಂಬ ಜನರು ಸಲಹೆ ತೊಗೊಂತಾರ. ಸಲಹೆ ತೊಗೊಂಡಾಗ ಆತಗೆ ಈ ಎರಡು ಅಭಿಪ್ರಾಯಗಳು ಸಿಗ್ತವೆ. ಒಂದು ಮದುವೆ ಆದರೆ ಅನುಕೂಲ ಅನ್ನೋದು ಸಿಗ್ತದೆ, ಇನ್ನೊಂದು ತೊಂದರೆ ಅನ್ನೋದು ಸಿಗ್ತದೆ. ಆತಗೆ ಗೊಂದಲಕ್ಕೆ ಬಿದ್ದುಬಿಡ್ತಾನೆ, ತೀರಾ ತೀರಾ ಗೊಂದಲ ಆಗ್ತದ. ಆ ಮದುವೆ ಆಗ್ಬೇಕು ಬೇಡ ಅನ್ನೋ ಭಾಳ ಗೊಂದಲ ಶುರುವಾಗಿಬಿಡ್ತದೆ. ಆ ಮದುವೆ ಆಗ್ಬೇಕು ಆಗ್ಬಾರ್ದು ಅನ್ನೋ ಗೊಂದಲದಲ್ಲಿ ಆತ ಏನು ಮಾಡ್ತಾನಂದ್ರೆ, ಸುಮಾರು ದಿನ ಕಳೆದೋಗ್ಬಿಡ್ತದೆ. ಒಂದು 6 ತಿಂಗಳು 8 ತಿಂಗಳ ಸಮಯ ಕಳೀತದ. ಕೊನೆಗೆ ಆತಗೊಂದು ನಿರ್ಧಾರ ಬರೋಕ್ಕಾಗಲ್ಲ. ಅದಕ್ಕಾಗಿ ಆತ ಏನು ಮಾಡ್ತಾನಂದ್ರೆ ಸಾಕ್ರಟಿಸ್ನ ಹತ್ರ ಹೋಗ್ತಾನೆ. ಹೋಗಿ ಆತ ಹೇಳ್ತಾನೆ, ನಾನು ಬಹಳಷ್ಟು ಜನರ ಅಭಿಪ್ರಾಯ ಕೇಳೀನಿ, ಕೆಲವೊಬ್ರು ಮದುವೆ ಆಗಂತಾರೆ, ಕೆಲವೊಬ್ರು ಮದುವೆ ಆಗಬೇಡ ಅಂತ ಹೇಳ್ತಾರೆ. ನಾನು ಏನು ಮಾಡಿದ್ರೆ ಸರಿ ಆಗ್ತದೆ, ಮದುವೆ ಆಗಬೇಕೋ ಏನೋ ಆಗಬಾರ್ದು, ನೀವು ನನಗೆ ಹೇಳಬೇಕು ಅನ್ನೋ ಪ್ರಶ್ನೆ ಆ ಯುವಕ ಸಾಕ್ರಟಿಸ್ ಮುಂದೆ ಇಡ್ತಾನೆ. ಇಟ್ಟಾಗ ಸಾಕ್ರಟಿಸ್ಗೆ ಏನು ಉತ್ತರ ಕೊಡಬೇಕು ಅಂತೇಳಿ ಗೊಂದಲ ಆಗ್ತದೆ.
ಆಗ ಆತ ಒಂದು ಮಾತು ಹೇಳ್ತಾನೆ, ಏನಂದರೆ, ನೀನು ಯಾವ ದಾರಿಯಲ್ಲಿಯೂ ಹೋದರೂ ಸ್ವಲ್ಪ ದಿನಗಳಲ್ಲಿಯೇ ಬೇಸರ ಉಂಟಾಗುತ್ತದೆ. ಈ ಉತ್ತರವನ್ನು ಪಡೆದ ಆ ಯುವಕ ಅದೆಷ್ಟು ಅದರಿಂದ ಉಪಯೋಗ ಪಡ್ಕೊಂತಾನ ಅದು ಬೇರೆ ಮಾತು. ಆದರೆ ನಮಗೆ ನಿಮಗೆ ಮಾತ್ರ ಈ ಉತ್ತರದಿಂದ ತುಂಬ ಉಪಯೋಗ ಆಗುತ್ತದೆ. ನೋಡ್ರಿ, ಸಾಕ್ರಟೀಸಿನ ಉತ್ತರ ಸರಿಯಾಗಿದೆ. ಯಾವ ದಾರಿಯಲ್ಲಿಯೂ ಹೋದರೂ ಕೂಡ ಸ್ವಲ್ಪ ದಿನಗಳಲ್ಲೇ ಬೇಸರ ಉಂಟಾಗುತ್ತದೆ. ಇಲ್ಲಿ ನಮ್ಮ ಜೀವನದಲ್ಲಿ ನಾವು ಏನು ಮಾಡ್ತೀವಿ ಅಂದರೆ, ಅನೇಕ ಸಂದರ್ಭಗಳಲ್ಲಿ ನಮ್ಮೆದುರು ಆಯ್ಕೆಗಳು ಬಂದು ಕುಂತಾಗ ಒಂದನ್ನು ಆಯ್ಕೆ ಮಾಡ್ಕೊಳ್ಳೋ ಅವಕಾಶ ನಮಗಿರ್ತದೆ. ಅದನ್ನು ಆಯ್ಕೆ ಮಾಡ್ಕೊಳ್ತೀವಿ ಕೂಡ. ಆಯ್ಕೆ ಮಾಡ್ಕೊಂಡ ನಂತರ ಯಾವುದನ್ನು ಕೈ ಬಿಟ್ಟಿರ್ತೀವಲ್ಲ, ಅದ್ರ ಬಗ್ಗೆ ಒಂದಿಷ್ಟು ಮನಸ್ಸಿನಲ್ಲಿ ಕೊರಗಿರ್ತದೆ. ಅದನ್ನು ತೊಗೊಂಡ್ರೆ ನಾನು ಸರಿ ಆಗ್ತಿತ್ತೇನೋ ಅನ್ನೋ ಭಾವ ನಮ್ಮಲ್ಲಿ ಉಂಟಾಗ್ತಿರ್ತದೆ. ಹಂಗೆ ಆ ಕೊರಗುವ ಅವಶ್ಯಕತೆ ಇಲ್ಲ ಅನ್ನೋ ಮಾತು ಈ ಸಾಕ್ರಟಿಸ್ ಮಾತಿನಿಂದ ನಮ್ಗೆ ಗೊತ್ತಾಗ್ತದೆ. ಯಾಕಂದ್ರೆ ಯಾವುದೇ ದಾರಿಯಲ್ಲಿ ನಾವು ಹೋಗಲಿ, ನಾವು ಇದನ್ನು ಈಗ ಆಯ್ಕೆ ಮಾಡ್ಕೊಂಡಿದ್ದೀವಿ, ಅದನ್ನು ಬಿಟ್ಟಿದ್ದೆವು. ಈಗ ಅದನ್ನೇ ಆಯ್ಕೆ ಮಾಡ್ಕೊಂಡು ಇದನ್ನು ಬಿಟ್ಟಿದ್ದೆವು ಅಂದ್ರೂ ಕೂಡ ಅದರಲ್ಲಿ ಬೇಸರ ಆಗ್ತಿತ್ತು, ಮತ್ತು ಇದನ್ನು ಆಯ್ಕೆ ಮಾಡ್ಕೊಂಡ್ರೆ ಒಳ್ಳೇದಿರ್ತೇನೋ ಅನ್ನೋ ಭಾವ ನಮ್ಮಲ್ಲಿ ಬರ್ತದೆ. ಈ ಮದುವೆ ಆದ ನಂತರನೂ ಕೆಲವೊಂದು ಸಂದರ್ಭದಾಗ ಯಾಕಾದೆ ಅಂತ ಅನ್ನೋದು ಬರ್ತದೆ, ಇಷ್ಟೆಲ್ಲ ಜವಾಬ್ದಾರಿಗಳು ಬೇಕಿತ್ತ ಅನ್ನೋದು ಬರ್ತದೆ. ಆಗಲಿಲ್ಲ ಅಂದ್ರೂ ಕೂಡ ಆದ್ರೆ ಒಳ್ಳೇದಿತ್ತನೋ ಅನ್ನೋದು ಬರ್ತದೆ. ಈ ರೀತಿಯಾದ ಒಂದು ಎಲ್ಲದರಲ್ಲಿಯೂ ಕೂಡ ಎಲ್ಲ ನಿರ್ಣಯಗಳ ಹಿಂದೆ ಒಂದು ಗೊಂದಲ ಅನ್ನೋದು, ಆಯ್ಕೆಗಳು ಇದ್ದಾಗ ಗೊಂದಲ ಅನ್ನೋದು ಇರ್ತದ. ಆಗ ಅದರ ಬಗ್ಗೆ ತಳಮಳವನ್ನು ಹೊಂದಿರಬಾರ್ದು ನಾವು. ಎಲ್ಲವೂ ಕೂಡ ನಮ್ಗೆ ಸಿಕ್ಕ ನಂತರ ಸ್ವಲ್ಪ ದಿನ ಆದ ನಂತರ ಬೇಸರ ಆಗೇ ಆಗ್ತದ ಅನ್ನೋದನ್ನು ಇದು ನಾವು ಕಂಡುಕೊಳ್ಬೇಕಾದಂಥ ವಿಚಾರ. ಸಾಕ್ರಟಿಸ್ ಇದೇ ಸತ್ಯವನ್ನು ನಮ್ಗೆ ತಿಳಿಸಿದ್ದು ಆತನ ಉತ್ತರದ ಮೂಲಕ. ಯಾವುದೇ ಇರಲಿ, ಹೊಸದರಲ್ಲಿ ತುಂಬ ಆಕರ್ಷಣೆ ಇರ್ತದೆ, ಹಳೆಯದಾಯಿತು ನಮ್ಮಲ್ಲಿನ ಆಕರ್ಷಣೆ ಆ ವಸ್ತುವಿನೆಡೆಗೆ ಕಡಿಮೆ ಆಗ್ತಾ ಹೋಗ್ತದೆ. ಬಾಲ್ಯದಿಂದ ಕೊನೆಯವರೆಗೂ ಹಾಗೆ ಅದು. ಅದಕ್ಕಾಗಿ ನಾವು ನೀವುಗಳೆಲ್ಲ ಒಂದು ಅರ್ಥ ಮಾಡ್ಕೊಳ್ಬೇಕಾದ ವಿಚಾರ ಏನಂದರೆ, ಹೊಸತರಲ್ಲಿ ಎಷ್ಟು ತೀವ್ರತೆ ನಮ್ಮಲ್ಲಿ ಇರ್ತದೆ, ಆಕರ್ಷಣೆಯ ತೀವ್ರತೆ ನಮ್ಮಲ್ಲಿ ಇರ್ತದೆ, ಆ ತೀವ್ರತೆ ನಂತರ ದಿನಗಳಲ್ಲಿ ಇರುವುದಿಲ್ಲ ಅನ್ನೋದು ಮೊದಲಿಗೆ ನಾವು ಅರ್ಥ ಮಾಡ್ಕೊಂಡೇವಂದರೆ ಆ ವಸ್ತುವಿನೆಡೆಗೆ ಇರ್ತಕ್ಕಂಥ ಒಂದು ಮೋಹ ಆಗಲಿ, ನಮಗೆ ಒಂದು ಸಂಬಂಧ ಆಗಲಿ, ಅದು ತಕ್ಕ ಮಟ್ಟಿಗೆ ಇರ್ತದೆ. ಅದು ದೂರ ಆದಾಗ, ಅದರಲ್ಲಿ ಆಕರ್ಷಣೆ ಕಡಿಮೆ ಆದಾಗ ನಮಗೆ ನೋವು ಉಂಟಾಗ್ತದೆ. ಕೆಲವೊಂದು ಸಾರಿ ಏನಾಗ್ತದೆ ಅಂದರೆ ನೋವನ್ನು ಅನುಭವಿಸ್ತಿರ್ತೀವಿ ನಾವು ಆ ವಸ್ತು ದೂರ ಆದಾಗ, ಅಥವಾ ಆ ವಸ್ತು ಆಕರ್ಷಣೆಯಿಂದ ನಾವು ದೂರ ಆದಾಗ ಏನೋ ಒಂದು ತಳಮಳಗಳು ಉಂಟಾಗಿರ್ತಾವೆ, ಒಂದು ನಿರಾಶೆಗಳು ಉಂಟಾಗಿರ್ತಾವೆ. ಆ ನಿರಾಶೆಗಳಿಂದ ನಾವು ಹೊರಬರಲಿಕ್ಕೆ ಈ ಉತ್ತರ ನಮಗೆ ಸಹಾಯ ಮಾಡ್ತದೆ. ಅದಕ್ಕಾಗಿ ಸಾಕ್ರಟೀಸ್ನನ್ನು ತತ್ವಜ್ಞಾನಿ ಅಂದರು. ಯಾವುದೇ ದಾರಿಯಲ್ಲಿ ಹೋಗಲಿ, ಸ್ವಲ್ಪ ದಿನದ ನಂತರ ನಮ್ಗೆ ಬೇಸರ ಆಗೋದು ಖಂಡಿತ. ಅದಕ್ಕಾಗಿ ಆ ದಾರಿಯಲ್ಲಿ ನಮ್ಮ ಆಸಕ್ತಿಯನ್ನು ಹಾಗೆ ಉಳಿಸ್ಕೊಂಡು ಹೋಗಲಿಕ್ಕೆ ನಾವು ಏನು ಮಾಡಬೇಕು ಅನ್ನೋದನ್ನು ನಾವು ವಿಚಾರ ಮಾಡಬೇಕು. ಆ ವಿಚಾರ ಮಾಡಿದಾಗ ಆ ದಾರಿಯಲ್ಲಿ ನಾವು ನಮ್ಮ ಆಸಕ್ತಿಯನ್ನು ಮತ್ತಷ್ಟು ಹುಮ್ಮಸ್ಸನ್ನು ಹೆಚ್ಚಿಸ್ಕೊಂಡು ಮುಂದುವರಿಯುವಂಥ ಕೆಲಸ ನಮ್ಮಿಂದ ಆಗಬೇಕು. ಅಂದಾಗ ಮಾತ್ರ ಸದಾ ಸಂತೋಷದಿಂದ ನಾವಿರಲಿಕ್ಕೆ ಸಾಧ್ಯ ಇದೆ. ಇಲ್ಲಾಂದರೆ ನಿರಾಶೆಗಳು, ದುಃಖಗಳು ನಮ್ಮನ್ನು ಆವರಿಸ್ತವೆ. ಧನ್ಯವಾದಗಳು.